ಆಷಾಢದ ಎರಡನೇ ಶುಕ್ರವಾರ ಆಗಿರುವುದರಿಂದ ದರ್ಶನ್ ರವರು ಯಾವಾಗಲೂ ಚಾಮುಂಡಿ ತಾಯಿಯ ಆಶೀರ್ವಾದವನ್ನು ಪಡೆಯುತ್ತಲೇ ಇರುತ್ತಾರೆ. ಹಾಗಾಗಿ ಇಂದು ಬೆಳ್ಳಂ ಬೆಳಗ್ಗೆನೆ ಮೈಸೂರಿನಲ್ಲಿರುವ ಚಾಮುಂಡಿ ಬೆಟ್ಟಕ್ಕೆ ಬಂದು ಚಾಮುಂಡಿ ತಾಯಿಯ ಆಶೀರ್ವಾದದೊಂದಿಗೆ ಫ್ಯಾನ್ಸ್ ಎಲ್ಲ ಹೆಚ್ಚಾಗಿದ್ದರೂ ಹೆಚ್ಚಾಗಿದ್ದರೂ ಪರವಾಗಿಲ್ಲ ಎಂದು ಅವರು ಫ್ಯಾನ್ಸ್ಗಳಿಗೆಲ್ಲ ಊಟ ಉಪಚಾರವನ್ನು ನೋಡಿಕೊಂಡು ಹಾಗೂ ಹಾಗೂ ಚಾಮುಂಡಿ ತಾಯಿಯ ದರ್ಶನವನ್ನು ಪಡೆದುಕೊಂಡು ಬಂದಿದ್ದಾರೆ. ಅಲ್ಲಿ ವಿಜಯಲಕ್ಷ್ಮಿ ಅವರು ಕೇಳಿಕೊಂಡಿದ್ದೇನೆಂದರೆ ಶಾಕ್ ಆಗುತ್ತೀರಾ ಕೇಳಿದರೆ. ವಿಜಯಲಕ್ಷ್ಮಿ ಅವರು ತನ್ನ ಪತಿ ದರ್ಶನ್ಗಾಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಕ್ಕಿಕೊಂಡ ಪತಿ ಇನ್ನು ಮುಂದೆ ಇನ್ನು ಮುಂದೆ ಚೆನ್ನಾಗಿ ಕೇಸೆಲ್ಲ ನಿವಾರಣೆ ಆಗಲಿ ಹಾಗೂ ಈ ಕೇಸ್ನಿಂದ ಅವರಿಗೆ ಬಿಡುಗಡೆ ಆಗಲಿ ಎಂದು ದೇವರ ಬಳಿ ಕೇಳಿ ಚಾಮುಂಡಮ್ಮ ತಾಯಿ ದೇವರ ಬಳಿ ಕೇಳಿಕೊಂಡಿದ್ದಾರೆ. ಪತಿ ದರ್ಶನ್ಗಾಗಿ ಜೈಲಿನಿಂದ ಬಿಡುಗಡೆ ಹೊಂದಲು ವಿಜಯಲಕ್ಷ್ಮಿಯವರು ಬಹಳ ಕಷ್ಟಪಟ್ಟಿದ್ದಾರೆ ಹಾಗೂ ಬಹಳ ಬಹಳ ಹೋರಾಡಿದ್ದಾರೆ ಹಾಗೂ ಎಲ್ಲ ದೇವಾಲಯವನ್ನು ಸುತ್ತಿ ಹರಕೆಯನ್ನು ಕಟ್ಟಿಕೊಂಡಿದ್ದರು. ಆ ಹರಕೆಯನ್ನು ವಿಜಯಲಕ್ಷ್ಮಿ ಅವರು ಈಗೀಗ ತೀರಿಸುತ್ತಾ ಬಂದಿದ್ದಾರೆ. ಒಂದೊಂದೇ ಹರಕೆಯನ್ನು ತೀರ್ ತೀರಿಸುತ್ತಾ ಬಂದಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಪತಿ ಹಾಗೂ ಮಗನ ಜೊತೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಾರೆ. ಪತಿಯ ತನ್ನ ಎಲ್ಲ ಹೆಜ್ಜೆಗಳನ್ನು ತಾವೇ ನೋಡಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರನ್ನು ಚಾ ಕೊನೆಯ ವರ್ಷ ಜೈಲಿನಿದ್ದ ಕಾರಣ ಚಾಮುಂಡಿ ತಾಯಿಯ ಆಶೀರ್ವಾದವನ್ನು ಪಡೆಯಲು ಸಾಧ್ಯವಿಲ್ಲ. ಆದುದರಿಂದ ಈ ಎರಡನೇ ಶನ್ ಎರಡನೇ ಶುಕ್ರವಾರ ಆಗಿರುವುದರಿಂದ ಚಾಮುಂಡಿ ತಾಯಿಯ ಆಶೀರ್ವಾದವನ್ನು ಪಡೆಯಲು ಬಂದ ದರ್ಶನ್ ರವರು ಇತ್ತೀಚಿನ ದಿನಗಳಲ್ಲಿ ಅವರು ಇಪ್ಪತ್ತೈದರವರೆಗೆ ಕೋರ್ಟಿನಿಂದ ಆರ್ಡರ್ ಆಗಿರುವುದರಿಂದ ಡೆವಿಲ್ ಶೂಟಿಂಗ್ ಸಾಂಗ್ ಶೂಟಿಂಗ್ಗಾಗಿ ವಿದೇಶಕ್ಕೆ ಹೊರಡುತ್ತಾರೆ. ಅಲ್ಲಿ ಹೋಗುವ ಕಾರಣ ಎಲ್ಲ ಸ್ವದೇಶ ಸ್ವಚ್ಛವಾಗಿ ಆಗಲಿ ಹಾಗೂ ಈ ಕೇಸ್ನಿಂದ ಬಿಡುಗಡೆ ಸಿಗಲಿ ಎಂದು ವಿಜಯಲಕ್ಷ್ಮಿ ಅವರು ತನ್ನ ಪತಿಯ ಬಗ್ಗೆ ಕೇಳಿಕೊಂಡಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಅವರ ಬಗ್ಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್.